ಇನ್ನೇನ್ ಹೇಳ್ಬೋದು ನೀವು ಈ ಕಡೆಯಿಂದ ಹಿಡಿದ್ರು ಆ ಕಡೆಯಿಂದ ಬಿಟ್ರು ಅಂತ ಆಡೋರ್ಗೆ ಏನಿದೆ ಕಾನೂನು ಅನ್ನೋದು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಿಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ ಗಂಟೆಗೋ ಟಿವಿಲ್ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಬರೇ ಫೋರ್ ತರ್ಟಿ ಏಟ್ ಫೋರ್ ತರ್ಟಿ ನೈನ್ ಓದ್ಕೊಂಡು ಯಾವ್ದೋ ಡಿಶನ್ ಇಟ್ಕೊಂಡು ಓದೋದಲ್ಲ ಪ್ರಾಕ್ಟಿಕಾಲಿಟಿ ತಿಳ್ಕೊಬೇಕು ಆಗಿರೋದು ಒಂದು ತರ್ಚಿದ್ ಗಾಯ ಒಂಚೂರು ಡೆಟಾಲ್ ಹಚ್ಬೇಕು ಬಿಟ್ಟು ಕಳಿಸ್ಬೇಕು ಅವ್ನ್ ಇನ್ಪೇಷಂಟ್ ಮಾಡ್ಕೊಂಡು ಏನ್ ಸುಲಿತೀರಿ ಓವರ್ ಇನ್ ಇರೋದೇನು ಡಾಕ್ಯುಮೆಂಟ್ ಇತ್ತಾನೆ ಸಸ್ಪೆಂಡ್ ಆಗಿದ್ದಾನೆ ಆಕ್ಸೆಸ್ ಟು ದಿ ಡಾಕ್ಯುಮೆಂಟ್ಸ್ ಇಲ್ಲ ಮಾಡ್ರದೇ ಹಲ್ಕಾ ಕೆಲ್ಸ ಹೆಂಗಾಗ್ತಾನ್ರಿ ಕೆಲಸ ಹೋಗ್ಬಿಡ್ತಲ್ಲ ಆಯ್ಕೊಂಡ್ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆನು ನೀವು ಸಾಕಿದಿರೇನು ಅವ್ರವ್ರು ಹಾಕಿದ್ರು ಅದಕ್ಕೆ ನಾನ್ ನಿಮ್ನು ಕೇಳಂಗಿಲ್ಲ ನನ್ನೂ ಕೇಳಂಗಿಲ್ಲ ಯಾರನ್ನು ಕೇಳಂಗಿಲ್ಲ ಇರ್ಲಿ ಬಿಡಿ ಕುಕ್ಕೂಟ ಉದ್ಯಮ ಅಂತ ಈಗೆಲ್ಲ ಅದು ಉದ್ಯಮ ಅಂತ ಈ ಕೋಳಿ ಏನಾಗಿತ್ತೆ ಅಂತಂದ್ರೆ ಹಂಗೆ ಬಿಟ್ಬಿಟ್ಟಿರ್ತಾರೆ ಹಿತ್ಲಿಗೆ ಆಹಾರ ಧಾನ್ಯಗಳಲ್ಲಿ ಇತ್ಯಾದಿ ಇತ್ಯಾದಿಗಳೆಲ್ಲ ಬಂದಿರ್ತಕ್ಕಂಥ ಕಸದಲ್ಲಿ ಬಿದ್ದಂತ ಕಾಳುಗಳನ್ನ ಅದು ಕುಕ್ಕಿ ಕುಕ್ಕಿ ತಿನ್ಕೊಂಡೋಗುತ್ತೆ ಕೊಕ್ಕೊಕ್ಕೊಕ್ಕೊಂಡು ಹಾಗೆ ಎಲ್ಲ ತಾನೇ ತಿಪ್ಪೆಲ್ ತಿರುಗಾಡಿ ತನ್ನ ಊಟ ತಾನೇ ತಗೊಂಡು ಬೆಳಗ್ಗೆದ್ದು ನಿಮಗೆ ಮಾತ್ರ ಅಚ್ಚಕಟ್ಟಾಗಿರ್ತಕ್ಕಂಥ ಒಂದು ಮೊಟ್ಟೆ ಕೊಡುತ್ತೆ ಮರಿ ಹಾಕುತ್ತೆ ಮತ್ತೊಂದ್ ಮಾಡುತ್ತೆ ಈ ಆಯ್ಕೊಂಡು ತಿನ್ನೋ ಕೋಳಿ ಕಾಲ್ ಮುರಿದ್ರು ಅನ್ನೋ ಗಾದೆ ಏನು ಅಂದ್ರೆ ಅದರದ್ದು ಕಾಲ್ ಮುರಿದ ಹಾಕ್ಬಿಟ್ರೆ ನೀವು ಕೂತ್ಕಡೆ ಎಲ್ಲ ಫೀಲ್ ಮಾಡ್ಬೇಕಲ್ಲ ದಾಕ್ಟ್ಲಿ ವಾಟ್ ಹ್ಯಾಪನ್ಸ್ ಫಾರ್ ದಿಸ್ ನಾನು ಒಂದೇ ಪ್ರಶ್ನೆ ತಮ್ಮನ್ ಕೇಳೋದು ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ಒಂದೂವರೆ ಲಕ್ಷ ರೂಪಾಯಿ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿದೆ ಇಟ್ಕೊಂಡಿದಿರಿ ಸೀಸ್ ಮಾಡಾಯ್ತು ಪಂಚನಾಮೆ ಆಯ್ತು ಅವನ ಹತ್ರ ಎಲ್ಲ ಪುರಾಣ ಕೇಳಿದ್ದಾಯ್ತು ಅವನೇನೋ ಬರ್ಕೊಟ್ಟಿದ್ದನ್ ಅದನ್ನು ತಗೊಂಡಿದ್ದಾಯ್ತು ಡಾಕ್ಯುಮೆಂಟ್ ಸೀಸ್ ಮಾಡಿದ್ದಾಯ್ತು ಸಸ್ಪೆಂಡ್ ಮಾಡಿದ್ದಾಯ್ತು ವಾಟ್ ಈಸ್ ದಿ ಫನ್ ಇನ್ ಕೀಪಿಂಗ್ ದಿಸ್ ಪೆಲೋ ದಿ ಬಾಸ್ ಆಲ್ನು ಅಷ್ಟೇ ಅಪೋಸ್ಟ್ ಅಂತ ಬರೀತೀನಿ ಇಪ್ಪತ್ತೇಳನೇ ತಾರೀಕು ನೀವು ಹಾಕ್ಕೊಡ್ಬೇಕು ಇದ್ರಲ್ಲೆಲ್ಲ ನಾನು ಸಮಯ ಕೊಡಕ್ಕಾಗಲ್ಲ ನಿಮ್ಗೆ ಲೋಕಾಯುಕ್ತಕ್ಕೆ ಜಾರಿ ಮಾಡಿದ್ರೆ ಯಾರು ಬರೋದಿಲ್ವಾ ನನ್ನೇನು ಒಂದ್ರಲ್ಲಿ ಸರ್ವಿಸ್ ಅಂತಿದೆ ಯಾರನ್ನ ಹಾಕೊಂಡಿಲ್ಲ ಹಿಂಗಾದ್ರೆ ಪಾಟೀಲ್ ಪಾಟೀಲ್ರಿಗೋ ಅಥವಾ ನಮ್ಮ ಪಣಿಂದ್ರ ಅವ್ರಿಗೋ ಕೇಳಬೇಕಾಗತ್ತೆ ಯಾಕೆ ಏನಾಗ್ತಿದೆ ಆಫೀಸಲ್ಲಿ ಸರ್ಡಾನ್ ಯು ನೋಬಿಡಿ ಇಸ್ ರೆಪ್ರೆಸೆಂಟಿಂಗ್ ಇವು ಅಂದ್ರೆ ನಾನು ಪ್ರಸಾದ್ ಅಲ್ಲ ಸರ್ಡಾನ್ ಲೋಕಯುಕ್ತ ನೋಬಿಡಿ ಇಸ್ ಹೆಂಗೆ ನಾನು ಅದೇ ಬರೆದ್ಬಿಟ್ಟು ಗ್ರಾಂಟ್ ಮಾಡ್ಬಿಡ್ತೀನಿ ಮೊದ್ಲೇ ಗಲಾಟೆ ನಡೀತಾ ಇದೆ ಇನ್ನೊಂದ್ ಸೇರಿಸ್ಲಿ ತುಪ್ಪ ದೊಡ್ಡ ಕೇಸ್ ಯು ಆರ್ ರೈಟ್ ಯು ಆರ್ ರೈಟ್ ಯು ಆರ್ ರೈಟ್ ಕ್ರೈಮ್ ರೈಟ್ ವಾಟ್ ಯು ಯು ಆಲ್ಸೋ ಆಲ್ಸೋ ಫಾರ್ ಅಥಾರಿಟೀಸ್ ಅಲ್ಲ ಯು ಆಲ್ಸೋ ಯು ಆಲ್ಸೋ ಅರ್ಲಿಯರ್ ಆಲ್ಸೋರ್ಡ್ ಫಾರ್ ಅಥಾರಿಟೀಸ್ ಅಂಡ್ ಯು ನೋ ವಾಟ್ ಈಸ್ ದಿ ರೆಸಿಸ್ಟೆನ್ಸ್ ಅಂಡ್ ವಾಟ್ ಈಸ್ ದಿ ನಾನ್ ಕೋಆಪರೇಷನ್ ಇನ್ ಫ್ಯೂ ಮ್ಯಾಟರ್ಸ್ ಸೊ ಹಂಗಾಗಿ ಅದೆಲ್ಲ ಇರ್ಲಿ ನೋಡಿ ಇಂಥ ಪ್ರಕರಣಗಳಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿಸುವುದು ಉಚಿತವಲ್ಲ ಅವ್ರಿಗೆ ಕೊಡ್ತಕ್ಕಂತ ಊಟ ಇದೆಯಲ್ಲ ಅದು ನಾನು ತಾವು ಅವರು ಎಲ್ಲ ಕೊಡ್ತಕ್ಕಂತ ಟ್ಯಾಕ್ಸ್ ಪೇಯರ್ಸ್ ಮನೆಯಿಂದ ಅವ್ರಿಗೆ ಊಟ ಕೊಡೋದು ಯು ಟಿ ಪಿಗೆ ಗೆ ಯಾಕೆ ಕೊಡ್ಬೇಕು ನಿಮ್ ಪ್ರಕಾರ ಅವನು ಈಗಾಗ್ಲೇ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ ಅಂದ್ರೆ ನನ್ನ ದುಡ್ಡಿಂದ ಅವನ್ ಯಾಕೆ ಊಟ ಮಾಡ್ಲಿ ಅಲ್ಲಿ ಜೈಲಲ್ಲಿ ಇದ್ದು ಹೊರಗಡೆ ಇದ್ದು ಏನ್ ಬೇಕಾದ್ರೆ ಮಾಡ್ಕೊಂಡು ಗೊತ್ತಾಯ್ತಲ್ಲ ಯಾವ ಪ್ರಕರಣಕ್ಕೆ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಅಥವಾ ಕಸ್ಟೋಡಿಯಲ್ ಟ್ರಯಲ್ ಬೇಕಾಗಿದ್ಯಾ ಅಂತದ್ರಲ್ಲಿ ನೋಡೋಣ ಕೊಡ್ಬೇಕಾದ್ ಒಂದೂವರೆ ಲಕ್ಷ ರೂಪಾಯಿನ ಚೀಸ್ ಮಾಡಾಯ್ತು ನಂಬರ್ಸ್ ನೋಟ್ ಮಾಡಾಯ್ತು ಅವಂದ್ ಸ್ಟೇಟ್ಮೆಂಟ್ ತಗೊಂಡಾಯ್ತು ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಿರಿ ಕಲರ್ ಟೆಸ್ಟ್ ಪಾಸ್ ಇಂಥ ಪ್ರಕರಣದಲ್ಲಿ ಬೈ ರೊಟೀನ್ ಬಿಟ್ಬಿಡ್ಬೇಕು ನೀವು ನ್ಯಾಯಾಂಗ ಬಂಧನ ಕಳ್ಸೋದೇ ತಪ್ಪು ಆಯ್ತು ಸ್ವಾಮಿ ಇಟ್ಕೊಂಡ್ ಬಂದಿದ್ದೀವಿ ಹೊರಗಡೆ ಬಿಟ್ಬಿಡಿ ಏನೋ ಒಂದು ಬಾಂಡ್ಗಿನ್ ತಗೊಂಡು ನಾವೆಲ್ಲ ಹಾಗೆ ಮಾಡ್ತಾ ಇದ್ವಿ ಅದನ್ನೇ ಅದನ್ನೇ ಸತೀಂದರ್ ಕುಮಾರ್ ಕೇಸ್ ನಲ್ಲಿ ಆನರಬಲ್ ಸುಪ್ರೀಂ ನವರಿಗೆ ಹೇಳ್ರು ಕ್ಲಾಸಿಫೈ ಮಾಡಿ ಇಂಥ ಪ್ರಕರಣಗಳಲ್ಲಿ ನೀವು ಅಪೋಸ್ ಮಾಡುವಂಥದ್ದು ಏನಿಲ್ಲ ಹಾಗೂ ಈ ಪ್ರಕರಣ ಎಕೊಟ್ಟು ಹೋಗುತ್ತೆ ಆಮೇಲೆ ಅವನ್ಗೆ ಅದೇನೋ ಆಪಲ್ ಹಾರನೋ ಏನ್ ಬೇಕಾದ್ರೆ ಹಾರಾನೋ ಹಾಕಿಸ್ಕೋತಾನೆ ಹಾರ ಒಂದ್ ಹಾಕಿಲ್ಲ ನೋಡಿ ಆಂಜನೇಯ ಮಾತ್ರ ಹಾಕಿದ್ದಾರೆ ಹಾರ ತಿ ಮಾತ್ರ ತಾನೆ ಹಾಕೋತ ಅದೊಂದು ಹಾಕಿಲ್ಲ ಇನ್ನೆಲ್ಲಾ ಹಾಕಿದ್ದಾರೆ ಹಾರಗಳನ್ನ ಆಪಲ್ ಹಾರ ಆಹಾರ ಈ ಹಾರ ಹಂಗ ಹಾಕಿಸ್ಕೋತಾರೆ ಆದ್ರಿಂದ ಈಗ ಎಷ್ಟು ದಿನ ಅವನು ಜೈಲಲ್ಲಿ ಇರ್ತಾನೋ ಅದೇ ಅವನಿಗೆ ಶಿಕ್ಷೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ ಆ ಭಾವನೆಯನ್ನ ಕಿತ್ತೊಗಿಬೇಕು ಗೊತ್ತಾಯ್ತಲ್ಲ ಆ ಭಾವನೆ ಕಿತ್ತೊಗಿಬೇಕು ಪ್ರಕರಣದ ಅರ್ಹತೆ ಮೇಲೆ ಜಾಮೀನ್ ಕೊಡೋದು ಬಿಡೋದು ಮಾಡಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ ನಾನು ಆಮ್ ನಾಟ್ ಎರ್ ದಟ್ಸ್ ನಾಟ್ ಎ ಗ್ರೌಂಡ್ ಫಾರ್ ಸಿ ದಟ್ ಇಸ್ ನಾಟ್ ಎ ಗ್ರೌಂಡ್ ಟು ಡಿಟೈನ್ ದಟ್ ಇಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ನಿಮ್ಮ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ ನಿಮ್ ಪಾಯಿಂಟ್ ಕರೆಕ್ಟ್ ಆಗಿದೆ ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನ ತಿರ್ಗಾ ವಾಪಸ್ ಬಿಟ್ಬಿಟ್ರೆ ಇಟ್ ಎನ್ಕರೇಜಸ್ ಅಂತ ಮೊನ್ನೆ ಎನ್ಕರೇಜಸ್ ದಿ ಅದರ್ಸ್ ಅಂತ ಓ ತೋ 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 ಅದರಿಂದ ಇಲ್ವೇ ಇಲ್ಲ ನಿಮ್ ನೀವು ನೀವ್ ಆರ್ಗ್ಯುಮೆಂಟ್ ಇಲ್ಲ ನೀವ್ ಆರ್ಗ್ಯುಮೆಂಟ್ ಮಾಡಲ್ಲ ಕಲ್ಬುರ್ಗಿಲ್ ಒಂದ್ ಕೇಸು ಒಂದ್ ಕೇಸಲ್ ಆಗಿ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿಸ್ಬಿಟ್ಟು ರೀಇಸ್ಟೇಟ್ ಮಾಡ್ಕೊಂಡಿದ್ದಾನೆ ತಿರ್ಗಾ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ನೆಕ್ಕೋ ನಾಯಿಗೆ ಲಿಂಗ್ ವೇನು ಪಾಣಿ ಪೀಠವೇನು ಅಂತ ಗೊತ್ತಾಯ್ತಲ್ಲ ಅವನ್ ಇನ್ನೊಂದ್ರಲ್ಲಿ ಸಿಕ್ಕೊಂಡ ಹಂಗು ಹಿಂಗು ಒಂದ್ರಲ್ಲೆನೋ ಮಾಡಿ ಅವನ ಸಸ್ಪೆನ್ಷನ್ ಡಿಸ್ಪೆನ್ಷನ್ ರಿವೋಕ್ ಆಯ್ತು ಅಂತ ಇನ್ನೊಂದ್ರೆ ಸಿಕ್ಕಾಕೊಂಡ ಏನು ಮಾಡಕ್ಕಾಗಲ್ಲ ಹೀನ್ ಸುಳಿ ಬೋಳ್ಸದ್ರು ಹೋಗಲ್ಲ ಅಂತ ಗಾದೆ ಇವ್ರು ಆ ತರದವ್ರು ಇದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ನೀವು ರೈಲ್ನ ರಿಜೆಕ್ಟ್ ಮಾಡೋದಕ್ಕೆ ಜಸ್ಟಿಫಿಕೇಶನ್ ಬೇಕು ಬೈ ಅಲೋಯಿಂಗ್ ಎ ಪರ್ಸನ್ ಟು ನೋ ಲ್ಯಾಂಗ್ವೇಜ್ ಇನ್ ದಿ ಜೈಲ್ ಈಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ಎಸ್ಪೆಷಲಿ ಇನ್ ಎ ಮ್ಯಾಟ್ರ್ ಆಫ್ ದಿಸ್ ನೇಚರ್ ಸಾಕ್ಷ್ಯ ನಾಶ ಪಡಿಸುತ್ತಾನೆ ಅನ್ನೋದು ಮೊದಲನೇ ಭಾಗ ಇರಬೇಕು ವಿಚಾರಣೆಗೆ ಹಾಜರಾಗುವುದಿಲ್ಲ ಅನ್ನೋದು ಎರಡನೇ ಭಾಗ ಇರ್ಬೇಕು ಇವೆರಡೇ ಪ್ರಮುಖವಾಗಿರ್ತಕ್ಕಂತಹ ಅಪರಾಧ ಇದು ಏನು ಗ್ರೌಂಡ್ ಸ್ಪರ್ಧಿ ಟು ಅಪೋಸ್ ದಿ ಬೇಲ್ ಮೂರನೇ ಗ್ರೌಂಡ್ ಏನು ಪುನಃ ಅಂತಹ ಕೃತ್ಯಗಳನ್ನ ಅವನು ಎಸಗಬಹುದು ಅಂತ ನಾಲ್ಕನೇದೇನು ಸಮಾಜಕ್ಕೆ ಕಂಟಕನ್ ಆಗಬಹುದು ಅಂತ ಹನ್ನೆರಡು ಪ್ಯಾರಾಮೀಟರ್ ಹಾಕಿದ್ದೀನಿ ನಾನು ಒಂದಲ್ಲ ಆ ಹನ್ನೆರಡು ಬರಲ್ಲ ಇದರಲ್ಲಿ ನಾವು ಇಸ್ ಲಾಸ್ಟ್ ಇಸ್ ಜಾಬ್ ಕೆಪ್ಟಿಮ್ ಅಂಡರ್ ಸಸ್ಪೆನ್ಷನ್ ದಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಈ ಕೆನ್ ನಾಟ್ ಗೋ ಬ್ಯಾಕ್ ದರ್ ಒಂಚೂರು ಸಸ್ಪೆನ್ಷನ್ ಅಲೋಯೆನ್ಸ್ ಪಡ್ಬೇಕು ಮಾಡಿ ಆನ್ ದಿ ಕಾಂಟ್ರಿ ಐ ವುಡ್ ರಿಕ್ವೆಸ್ಟ್ ನಾವು ಬಹಳ ಪ್ರಕರಣಗಳಲ್ಲಿ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಿ ಕೋರ್ಟ್ಗೆ ಇಲ್ಲೂ ಕೊಡಿ ಏನು ಈಗ ರೈಡ್ ಮಾಡ್ತಿರೋ ಅದಕ್ಕೆ ಇಲ್ಲೆಲ್ಲ ಬರುತ್ತಲ್ಲ ಪೆನ್ನಲ್ ಕ್ಯಾಮ್ರಾ ಗುಂಡಿಲ್ ಕ್ಯಾಮ್ರಾ ಅಂತ ಆ ಥರ ಒಂದು ರೆಗ್ಯುಲರ್ ಕ್ಯಾಮ್ರಾ ಇಟ್ಕೊಂಡು ಡೈರೆಕ್ಟ್ ಆಗಿ ಒಂದು ಕ್ಯಾಮ್ರಾನೆ ಇಟ್ಕೊಳ್ಳಿ ಬೇಕಾರೆ ವಿಡಿಯೋ ಕ್ಯಾಕ್ ಮಾಡಿಕೊಂಡು ಎಲ್ಲ ವಿಡಿಯೋ ಒನ್ ಒನ್ ಸಿಕ್ಸ್ಟಿ ಪ್ರೊವೈಡ್ ಶೂ ದಟ್ ಅಮೆಂಡೆಡ್ ಟೂ ತೌಸಂಡ್ ನೈನ್ ಟೂ ತೌಸಂಡ್ ನೈನ್ ಅಮೆಂಡ್ಮೆಂಟ್ ಪ್ರೊವೈಡೆಡ್ ದಿ ಸ್ಟೇಟ್ಮೆಂಟ್ ತಗೊಳ್ಳಿ ಅದನ್ನು ಅದರ ಅಡ್ವಾಂಟೇಜ್ ತೆಗೆದು ತಗೊಂಡು ಮಾಡಿ ಅವನ್ ಹಾಸ್ಟೆಲ್ ಆಗಬಾರ್ದು ಅಲ್ಲಿ ಹೋಗಿದ್ದಾಗಿಂದ ಹಿಡಿದು ಅವನ ಕೈಲಿ ಕೊಟ್ಟು ಕಳಿಸಿರಿಡಾ ವಿಟ್ನೆಸ್ ಪೆನ್ ಕ್ಲೈಮ್ ಮಾಡಿದ್ದು ಎಲ್ಲಿ ನಿಂತಿದ್ದ ಎಲ್ ಬಂದ ಅವ್ನ್ ಡಿಮಾಂಡ್ ಮಾಡಿದ್ದು ತಕ್ಷಣ ಕೇಳಿದ್ದು ಕೊಟ್ಟಿದ್ದು ಅವ್ನ ಎಲ್ಲಿ ಇಟ್ಕೊಂಡಿದ್ದ ಫೈಲ್ ಚಗಡೆ ಇಟ್ಕೊಂಡ್ನಾ ಎಡಗೈಲ್ ಜಬಲ್ ಇಟ್ಕೊಂಡ ಬಲ್ಗ ಓರ್ ಎವಿಡೆನ್ಸ್ ಎಲ್ಲ ರಿಡ್ಯೂಸ್ ಆಗ್ಬಿಡುತ್ತೆ ಜಸ್ಟ್ ಪ್ಲೇ ದಿ ವಿಡಿಯೋ ಕ್ಲಿಪ್ ದಿಸ್ ಈಸ್ ದಿ ಥಿಂಗ್ಸ್ ದಟ್ ಹ್ಯಾಪನ್ ಅಟ್ ದಿ ಟೈಮ್ ಆಫ್ ರೈಡ್ ಅಂತ ಹಾಕ್ಬಿಡಿ ವಿಡಿಯೋ ಕ್ಲಿಪ್ ಇಸ್ ಅದ್ ಹೆಂಗ್ ಅಕ್ವಿಟಲ್ ಆಗುತ್ತೆ ನಾನು ನೋಡೋಣ ನಮ್ಗೆ ಇಚ್ಛೆ ಇದ್ರೆ ಇದನ್ನ ಮಾಡಿ ಹೇಳಿ ಯಾವ ಫಂಡು ರೀ ಅದ್ಯಾವ್ದಕ್ಕೆ ಹಳೆ ತಾತನ್ ಕಾಲದ ಟೇಪ್ರೆ ಕಾರ್ಡ್ ಕೊಟ್ಟು ಕಳಿಸ್ತೀರಿ ಅವನ್ ಯಾವಾಗ ಹೇಳಿದ್ರೆ ಬೈ ಮರು ಮಿಸ್ಟೇಕ್ ನಾನು ಕೆಂಪಟ್ಟನ್ ಹತ್ಬಿಟ್ಟು ಕಪ್ ಬಟನ್ ಹತ್ಕೊಂಡು ಅಂತ ಬಂದು ಹೇಳ್ತಾನೆ ಆಟ ಎಲ್ಲಾಗ ಯಾವ ಬಟನ್ ಬೇಕಾಗಿಲ್ಲ ಎಲ್ಲಾ ಬಟನ್ ಇಲ್ಲೇ ಇರುತ್ತಲ್ಲ ಸೊ ದೇರ್ ಫೋರ್ ಇದೆಲ್ಲ ಅದೆಲ್ಲ ಫಂಡ್ ಇಂದಲ್ಲ ಅಲ್ಲ ಫಂಡ್ ಎಲ್ಲ ಏನಿಲ್ಲ ಅದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವತ್ತೆಲ್ಲ ಮೂರ್ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಮೂರ್ ಸಾವಿರ ರೂಪಾಯಿಗೆ ಪೆನ್ ಕ್ಯಾಮ್ರಾ ಸಿಗ್ತಾ ಇದೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಯು ಕ್ಯಾನ್ ಸ್ಟೋರ್ ಅಪ್ ಟು ಟೂ ಜಿ ಬಿ ರೈಡ್ ಎಷ್ಟೊತ್ತಾಗುತ್ತೆ ಮೂರ್ ನಿಮಿಷ ಐದು ನಿಮಿಷ ಅಷ್ಟೇ ಅಷ್ಟು ಎಷ್ಟ್ ಬೇಕೋ ಅದನ್ನ ರೆಕಾರ್ಡ್ ಮಾಡಿಕೊಳ್ಳಿ ಸೊ ದಟ್ಸ್ ಆಲ್ ದಟ್ ಇಸ್ ರಿಕ್ವೈರ್ಡ್ ಅದನ್ನ ಹೇಳಿ ತಮ್ಮ ಇಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇದ್ದಾರೆ ನ್ಯಾಯಮೂರ್ತಿಗಳು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಏನಾದರೂ ಯಾವ್ದಾದ್ರು ಪ್ರಕರಣದಲ್ಲಿ ಕೋರ್ಟ್ ನ ಅಬ್ಸರ್ವ್ ಮಾಡಬೇಕು ಅಂತ ಹೇಳಿದ್ರೆ ಹೇಳಿ ನಾನು ಬರೀತೀನಿ ಆಲ್ರೆಡಿ ಐವ್ ರಿಟರ್ನ್ ಒನ್ ಫ್ರಮ್ ಧಾರವಾಡ ಔಟ್ ಟು ಕಲೆಕ್ಟ್ ಡಾಟಾ ಅಂತ ಇನ್ನೊಂದ್ರಲ್ಲಿ ಬರ್ದು ಕೊಡ್ತೀನಿ ಅದಕ್ಕೆ ನಾನು ದಟ್ ಈಸ್ ದಿ ಬೆಸ್ಟ್ ವೇ ದಟ್ ಯು ಕ್ಯಾನ್ ಅರೆಸ್ಟ್ ದಿಸ್ ಮೆನೇಸ್ ಆಫ್ ಫಾಸ್ಟ್ ಟೈಲ್ ಒನ್ಸ್ ಯು ಅರೆಸ್ಟ್ ದಟ್ ಮೆನೇಸ್ ಆ ಫಾಸ್ಟ್ ಟೈಲ್ ಥಿಂಗ್ಸ್ ವಿಲ್ ಮೂವ್ ಮಂಡೇ ಹಾಕ್ಬಿಡಿ ಮಾಡೋಣ ಎಸ್ ಸರ್ ಮಂಡೇ